ಸರ್ವೇಭ್ಯೋ ನಮೋ ನಮಃ. Welcome to Eesha Predictions. ಇಂದಿನ ಶಕ್ತಿಪೀಠ ಐದನೆಯ ಶಕ್ತಿಪೀಠವಾಗಿರುವಂತಹ ಆಲಂಪುರೇ ಜೋಗುಳಾಂಬ, ಆಲಂಪುರದಲ್ಲಿ ಇರುವಂತಹ ಜೋಗುಳಾಂಬ ದೇವಿ. ಈ ಪೀಠವನ್ನು ಯೋಗಿನಿ ಪೀಠ ಅಂತ ಸಹ ಕರೀತಾರೆ. ಜೋಗುಳಾಂಬ ಶಕ್ತಿಪೀಠವು ತೆಲಂಗಾಣದ ಮೆಹಬೂಬ್ ನಗರ ಜಿಲ್ಲೆಯ ಆಲಂಪುರ ಎಂಬಲ್ಲಿ ತುಂಗಭದ್ರ ನದಿಯ ತಟದಲ್ಲಿ ಇದೆ. ಇದು ನವರಾತ್ರಿ ಉತ್ಸವಗಳು ಹಾಗೂ ಶಾಕ್ತ ಸಂಪ್ರದಾಯದ ಪೂಜೆಗಳಿಗೆ ಕೇಂದ್ರ ಬಿಂದುವಾಗಿದೆ. ಇದು ಮಹರ್ಷಿ ವಶಿಷ್ಠರ ತಪೋಭೂಮಿ ಸಹ ಎಂದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಈ ಪೀಠದಲ್ಲಿ ಸತೀದೇವಿಯ ಹಲ್ಲುಗಳು ಬಿದ್ದಿದ್ದವು ಎಂದು ನಂಬಲಾಗುತ್ತದೆ. ಇಲ್ಲಿ ದೇವಿಯನ್ನು ಜೋಗುಳಾಂಬ, ಯೋಗಿನಿ ಎಂದು ಆರಾಧಿಸಲಾಗುತ್ತದೆ. ಶಕ್ತಿಯ ರೌದ್ರ ಸ್ವರೂಪವನ್ನು ಹೊಂದಿರುವ ಈ ದೇವಿಯು ಹಳದಿ ವಸ್ತ್ರವನ್ನು ಧರಿಸುತ್ತಾಳೆ ಮತ್ತು ಇದು ಅತ್ಯಂತ ಶಕ್ತಿಯುತವಾದ ದೇವಿ ಹಾಗೂ ಪೀಠ ಎಂದು ನಂಬಲಾಗುತ್ತದೆ. ಜೋಗುಳಾಂಬ ದೇವಿಯ ಉಪಾಸನೆಯನ್ನು ಅತ್ಯಂತ ಶ್ರದ್ಧೆಯಿಂದ ಮಾಡಲಾಗುತ್ತದೆ. ಹಾಗೆ ಮಾಡಿದಲ್ಲಿ ಆಕೆ ಫಲವನ್ನು ಕೊಡುತ್ತಾಳೆ ಎಂದು ಜನರು ನಂಬುತ್ತಾರೆ. ಇಲ್ಲಿ ಸಹ ಶಾಕ್ತ ಪರಂಪರೆಯ ಒಂದು ಸಂಪ್ರದಾಯವನ್ನು ನಾವು ನೋಡಬಹುದು. ಈ ಪೀಠವು ಚೋಳರು, ಚಾಳುಕ್ಯರು ಮತ್ತು ವಿಜಯನಗರ ಸಾಮ್ರಾಜ್ಯರ ಕಾಲದಲ್ಲಿ ವಿಶೇಷವಾದ ಪ್ರೋತ್ಸಾಹವನ್ನು ಪಡೆದು ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದಿತ್ತು ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ 16ನೇ ಶತಮಾನದಲ್ಲಿ ಮೊಘಲರು ಇದನ್ನು ಆಕ್ರಮಿಸಿಕೊಂಡು ಬಹಳಷ್ಟು ಹಾನಿಯನ್ನು ಉಂಟು ಮಾಡಿದರು ಎಂದು ಹೇಳಲಾಗುತ್ತೆ. ಮತ್ತು ನಂತರದ ಶತಮಾನಗಳಲ್ಲಿ, ದಿನಮಾನಗಳಲ್ಲಿ ಇದರ ಪುನರ್ ನಿರ್ಮಾಣ ಸಹ ಮಾಡಲಾಗಿದೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಪೀಠದೊಂದಿಗೆ ಭೇಟಿಯಾಗೋಣ.